ಒಂದು ಹೆಣ್ಣನ್ನ ಇಷ್ಟು ತುಚ್ಛವಾಗಿ ಮಾತಾಡೋರು ನಿಮ್ಮ ಮನೇಲೂ ಹೆಣ್ಮಕ್ಳು ಇರ್ತಾರೆ, ನಿಮ್ಮ ಮನೇಲೂ ಹೆಣ್ಮಕ್ಳು ಇರ್ತಾರೆ. ಲೀಲಾ ಬಗ್ಗೆ ಎಷ್ಟು ಕೆಟ್ಟದಾಗಿ ಕಮೆಂಟ್ ಆಗ್ತಿರಲ್ಲ, ನಿಮ್ಮ ಅಕ್ಕ ತಂಗಿಗೆ ಪರಿಸ್ಥಿತಿ ಬಂತಂದ್ರೆ ಯಾರೋ ಇನ್ನೊಬ್ಬನ್ನ ನೋಡ್ಕೊಂಡು ಹೋಗಿದ್ದಾಳೆ ಅಂತ ಹೇಳ್ತಾಳಲ್ಲ ಅವ್ಳು, ಯಾರೋ ಜ್ಯೋತಿ, ನೀನ್ ನೋಡಿದ್ಯಾ ಅವಳು ನೋಡ್ಕೊಂಡು ಹೋಗಿರೋದು?
ಮದ್ವೆ ಮಾಡಿ ಮತ್ತೊಮ್ಮೆ ಕಳಿಸ್ಕೊಟ್ಟಿರೋದು ನೀವೇನೆ. ಮತ್ತೆ ಹೇಳ್ತೀರಾ ನಿಮ್ಮ ಮನೆ ಹೆಣ್ಮಕ್ಳುಗಳು ಸಾಚಾನ ಅಂತ. ಯಾಕೆ ಬೇರೆ ಮನೆ ಹೆಣ್ಮಕ್ಳು ಏನಾದ್ರು ನಿಮ್ಮ ಹತ್ರ ನ್ಯಾಯ ತಗೊಂಡು ಏನಾದ್ರು ಬಂದಿದ್ರಾ?
ಬದಲಾಗಿರುವಂತ ಚೆನ್ನಾಗಿರುವಂತ ಸಂಸಾರದ ಬಗ್ಗೆ ತುಂಬಾ ಕೆಟ್ಟದಾಗಿ ಟ್ರೋಲ್ ಮಾಡಿದ್ರ. ಎಲ್ಲರ ಮೇಲೇನು ಲೀಗಲ್ ಆಕ್ಷನ್ ತಗೊಳ್ಳುವಂತ ಕೆಲಸ ಮಾಡ್ತೀನಿ.
ನೀವು ಲೀಗಲ್ ಆಕ್ಷನ್ ತಗೋಬೇಕು ಅಂತಂದಾಗ ನೀವು ಇಲ್ಲಿ ಎಷ್ಟು ಮಾತಾಡಿರ್ತೀರಾ? ನೀವು ಕೂಡ ನಿಮ್ಮ ಐಡಿಗಳಲ್ಲಿ ಬೇರೆಯವ್ರದೆಲ್ಲ ವಿಡಿಯೋಸ್ ಹಾಕಿರ್ತೀರಾ ತಾನೆ? ಅವ್ರಿಗೆಲ್ಲ ಪರ್ಮಿಷನ್ ತಗೊಂಡೇನೆ ನೀವು ವಿಡಿಯೋ ಮಾಡಿರ್ತೀರಾ?
ಲೀಲಾ ಸರಿ ಇಲ್ವಲ್ಲ, ಏನಕ್ಕೆ ಫಾಲೋ ಮಾಡ್ತೀರಾ? ಇಲ್ಲ ಯಾವತ್ತಾದ್ರೂ ಲೀಲಾ ಬಂದ್ಬಿಟ್ಟು ನಮ್ಗೆ ಊಟಕ್ಕಿಲ್ಲ ಬಟ್ಟೆಗಿಲ್ಲ ಫಾಲೋ ಮಾಡಿ ನಮ್ಗೆ ದುಡ್ಡು ಕೊಡಿ ಅಂತ ಕೇಳಿದಾಳ? ಯಾರನ್ನಾದ್ರೂ ಬೆಗ್ ಮಾಡಿದಾರಾ?
ಇವರಿಬ್ರು ಬೆಗ್ ಮಾಡಿದ್ರಾ ಫಾಲೋ ಮಾಡಿ ಅಂತ ಹೇಳಿ, ಪ್ರಮೋಷನ್ ಕೊಡಿ ಅಂತ ಹೇಳಿ? ಗುರು, ಫಾಲೋವರ್ಸ್ ಇದ್ರೆ ಪ್ರಮೋಷನ್ ಕೊಡೋದು, ಫಾಲೋವರ್ಸ್ ಇದ್ರೆ ಪ್ರಮೋಷನ್ ಕೊಡ್ತಾರಾ? ಯಾರ್ಯಾರು ಎಲ್ಲೆಲ್ಲಿ ಗಂಟ ಪಾದಯಾತ್ರೆಗಳೆಲ್ಲ ಹೋಯ್ತಾರ ಫಾಲೋವರ್ಸ್ ಇಟ್ಕೊಂಡು ಬೇಕು ಫಾಲೋ ಮಾಡ್ಕೊಳಕ್ಕೆ.
ಅಂಡ್ ಯಾರಿದು ಪಾಪಂ ಶಾಂತಂ ಸೀರಿಯಲ್ ಮಾಡಿದಾನೆ ಡೈರೆಕ್ಟರ್ ಪಾಪಂ ಶಾಂತಂ?
ಪಾಪಂ ಶಾಂತಂ ಅಂತ, ಅದು ಪಾಪಂ ಶಾಂತಂ ಅಲ್ಲ ಮೇಡಮ್, ಶಾಂತಂ ಪಾಪಂ.
ಇಲ್ಲ ಅವ್ರ ಬೀದಿಗೆ ಬಿದ್ದೋಗ, ಅವ್ರ ಸಂಸಾರ ಬೀದಿಗೆ ಬಂದೋಗ ನೀವೆಲ್ಲ ನಿಂತಿದ್ರಾ? ಯಾವನು ಯಾವಳು ನಿಂತಿಲ್ಲ.
ಕಂಡೋರ್ ಮನೆ ಹೆಣ್ಮಕ್ಳು, ಕಂಡೋರ್ ಮನೆ ಹೆಣ್ಮಕ್ಳು, ಕಂಡೋರ್ ಮನೆ ಹೆಣ್ಮಕ್ಳು ಯಾವತ್ತೂ ಮೂರ್ ಮೂರ್ ಜನ ಮಕ್ಕಳುಗಳನ್ನ ಬಿಟ್ಬಿಟ್ಟು, ಕಟ್ಕೊಂಡಿರೋ ಗಂಡನ್ ಬಿಟ್ಬಿಟ್ಟು ಇನ್ನೊಬ್ಬನ ಹತ್ರ ಹೋಗ್ಬಿಟ್ಟು ಮೂರ್ ತಿಂಗಳ, ಒಂದ್ ತಿಂಗಳ, ಐದ್ ದಿನ, ಐದ್ ನಿಮಿಷ ಏನಾರ ಮಕ್ಕಳೇ ಪರ್ಸನಲ್ ಪೀಡೆಗಳು ನಮ್ಗೆ ಅವಶ್ಯಕತೆನೇ ಇಲ್ಲ.
ನಿನ್ನೆಯಿಂದ ರಾಜ್ಯಾದ್ಯಂತ ಪ್ರತಿಯೊಬ್ರು ಇನ್ಸ್ಟಾಗ್ರಾಮ್ ಅಲ್ಲಿ ಇರುವಂತವ್ರು Leela Manju ಫೋಟೋಸ್ ಹಾಕೊಂಡು ಎಲ್ಲಾರು ನಿಮ್ಗೆ ಇಷ್ಟ ಬಂದಂತೆ ನಿಮಗ್ ಬೇಕಾದಂತ ರೀತಿದಲ್ಲಿ ಟ್ರೋಲ್ ಮಾಡ್ತಾ ಇದಾರಲ್ಲ. Leela Manju ದೂರ ಆಗ್ಬಿಟ್ರು ಅಂತನಾ? ಲೀಲಾ ಮಂಜುನ ದೂರ ಮಾಡಕ್ ಯಾರಿಂದನೂ ಸಾಧ್ಯ ಇಲ್ಲ. ಪ್ರತಿಯೊಬ್ರು ಜೀವನದಲ್ಲೂ ತಪ್ಪು ನಡೆದಿರುತ್ತೆ, ತಪ್ಪು ಆಗಿದೆ, ತಿದ್ಕೊಂಡು ಬದುಕ್ತಾ ಇದ್ದಾಳೆ, ತಿದ್ಕೊಂಡು ಅವ್ಳು ಸಂಸಾರ ಮಾಡ್ತಾ ಇದ್ದಾಳೆ. ಎಷ್ಟು ಜನ ನಿನ್ನೆಯಿಂದ ಟ್ರೋಲ್ ಮಾಡ್ತಾರೋದು ನೀವೆಲ್ಲಾರು ಅವಳನ್ನ ದೂರ ಆಗ್ಬಿಡ್ತಾರ, ಸಂಸಾರ ಹಾಳು ಮಾಡ್ಬೇಕಂತಾನೆ ಕಾಯ್ಕೊಂಡಿದ್ದೀರಾ? ಯಾರಾದ್ರೂ ಒಂದ್ ತಪ್ಪು ಮಾಡಿ ಬದಲಾಗಿದ್ದಾರೆ ಅಂದ್ರೆ ಆದ್ರೆ ಎಂಕರೇಜ್ ಮಾಡಿ, ಇಲ್ಲ ಅಂದ್ರೆ ಮುಚ್ಕೊಂಡಿರ್ಬೇಕು. ಈ ಸಲ ಪ್ರತಿಯೊಬ್ಬರ ಮೇಲೆ ಲೀಗಲ್ ಆಕ್ಷನ್ ತಗೊಳ್ತೀನಿ. ಅಂಡ್ ಯಾರಿದು ಪಾಪಂ ಶಾಂತಂ ಸೀರಿಯಲ್ ಮಾಡಿದಾನೆ, ಯಾವನವನ್ಗೆ ಪರ್ಮಿಷನ್ ಕೊಟ್ಟಿರೋದು? Leela Manju ಪರ್ಸನಲ್ ಲೈಫ್ ಸ್ಟೋರಿನ ತಗೊಂಡು ಸೀರಿಯಲ್ ಮಾಡಕ್ ಪರ್ಮಿಷನ್ ಕೊಟ್ಟವನು ಯಾರು ನಿನಗೆ? ಲೀಲಾ ಕೊಟ್ಲಾ, ಮಂಜು ಕೊಟ್ಲಾ? ಒಬ್ಬರು ಪರ್ಸನಲ್ ಲೈಫ್ ಸ್ಟೋರಿ ಎತ್ಕೊಂಡು ನೀನ್ ಸೀರಿಯಲ್ ಮಾಡ್ತೀಯಾ ಅಂದ್ರೆ ಒಬ್ಬರ ಜೀವನದಲ್ಲಿ ಆಟ ಆಡುವಂತದಲ್ವಾ? ಯಾರೋ ನಿನ್ಗೆ ಅಧಿಕಾರ ಕೊಟ್ಟಿರೋರು? ಲೀಗಲ್ ಆಕ್ಷನ್ ತಗೊಂಡ್ರೆ ಏನೇನ್ ಆಗುತ್ತಂತ ಗೊತ್ತಾಗುತ್ತೆ. ಅಂಡ್ ನಿನ್ನೆಯಿಂದ ಒಬ್ರು ವನಿತಾ ಅನ್ನೋ ಮಹಿಳೆ ಬಿಟ್ಟು ಪ್ರತಿ ಒಬ್ರು ಸಹ Leela Manju ಫೋಟೋ ಹಾಕೊಂಡು ಟ್ರೋಲ್ ಮಾಡ್ತಾ ಇದಾರಲ್ವಾ? ನಿಮ್ಮನೇಲಿ ಹೆಣ್ಮಕ್ಳು ಸಾಚನ? ನಿಮ್ಮನೇಲಿ ಪರ್ಫೆಕ್ಟ್ ಆಗಿದಾರಾ? ನೀವೆಲ್ಲ ಸಾಚವಾಗಿದ್ದೀರಾ? ಆಯ್ತು, ನಾವು ಸಾಚ ಇಲ್ವಲ್ಲ, ಲೀಲಾ ಸರಿ ಇಲ್ವಲ್ಲ, ಏನಕ್ಕೆ ಫಾಲೋ ಮಾಡ್ತೀರಾ? ಫಾಲೋವರ್ಸ್ ಇಂದ ದುಡ್ಡು ಬರುತ್ತಾ? ಇಲ್ಲ ಫಾಲೋವರ್ಸ್ ಇಂದ ಅವ್ರಿಗೇನಾದ್ರೂ ಹೊಟ್ಟೆ ತುಂಬುತ್ತಾ? ಇಲ್ಲ ಯಾವತ್ತಾದ್ರೂ ಲೀಲಾ ಬಂದ್ಬಿಟ್ಟು ನಮ್ಗೆ ಊಟಕ್ಕಿಲ್ಲ ಬಟ್ಟೆಗಿಲ್ಲ ಫಾಲೋ ಮಾಡಿ ನಮ್ಗೆ ದುಡ್ಡು ಕೊಡಿ ಅಂತ ಕೇಳಿದಾಳ? ಯಾರನ್ನಾದ್ರೂ ಬೆಗ್ ಮಾಡಿದಾರಾ? ಎಷ್ಟು ಧೈರ್ಯ ನಿಮ್ಗೆ ಅವ್ರನ್ನೆಲ್ಲ ಫೋಟೋಸ್ ಹಾಕೊಂಡು ಟ್ರೋಲ್ ಮಾಡುವಂತ ಕೆಲಸ ಮಾಡ್ತೀರಲ್ವಾ? ಆದ್ರೆ ಒಬ್ರಿಗಿರುವಂತ ಟ್ಯಾಲೆಂಟ್ ನ ಎಂಕರೇಜ್ ಮಾಡಿ, ಇಲ್ಲ ಸುಮ್ನೆ ಇರ್ಬೇಕು. ಬದಲಾಗಿ ಚೆನ್ನಾಗಿ ಸಂಸಾರ ಮಾಡ್ತಾರೋ ಅದ್ ಯಾರೋ ಜ್ಯೋತಿ ಅಂತೆ. ಪೀಡೆ ಪೀಡೆ ಬೆಳಗ್ಗೆ ಇದ್ರೆ ಪೀಡೆಗಳು ಮುಖ ನೋಡ್ಬೇಕು ಅಂತ ಅಂದ್ರೆ ನೀನ್ ಅನ್ಫಾಲೋ ಮಾಡ್ಕೊಂಡು ಎಕ್ಸಿಟ್ ಆಗಮ್ಮ. ನಿನಗೆ ಯಾರಮ್ಮ ಅವ್ರನ್ನ ಫಾಲೋ ಮಾಡಿ ನೋಡು ಅಂತ ಹೇಳ್ದವ್ರು? ಫಾಲೋ ಮಾಡಿ ನೋಡ್ಕೊಂಡಿರು ಅಂತ ಹೇಳಿದ್ರ? ಕೇಳೋರ್ ಮಾಡೋರು ಯಾರು ಇಲ್ವಾ? ಸೋಷಿಯಲ್ media ಒಳ್ಳೇದಕ್ಕೆ ಯೂಸ್ ಮಾಡ್ಕೊಳ್ಳಿ. ತಪ್ಪು ಮಾಡಿದಾಳೆ, ಬದ್ಲಾಗಿದ್ದಾಳೆ, ಚೆನ್ನಾಗಿದ್ದಾಳೆ, ಬಟ್ ಒಂದ್ ಮಾತ್ರ ತಲೆಯಲ್ಲಿ ಇಟ್ಕೊಳ್ರಿ ಎಲ್ಲಾರು, ಯಾವತ್ತು Leela Manju ದೂರ ಆಗಕ್ ಸಾಧ್ಯ ಇಲ್ಲ. ಇಲ್ಲ ಲೀಲಾ ಮಂಜುನ ದೂರ ಮಾಡ್ಬೇಕು ಅನ್ಕೊಳ್ಳೋರು ನಿಮ್ಮ ಭ್ರಮೆ ಅಷ್ಟೇ. ಅವ್ರ ಮಕ್ಕಳಿಗೋಸ್ಕರ ಅವರು ಜೀವನ ಮಾಡ್ತಾ ಇದಾರೆ. ಯಾರ್ಯಾರು ನಿಮ್ಮ ಪೇಜ್ಗಳೆಲ್ಲ ಹಾಕೊಂಡು ಟ್ರೋಲ್ ಮಾಡ್ತಾ ಇದೀರಲ್ಲ, ನಿಮ್ಮ ಹೊಟ್ಟೆ ತುಂಬೋದಕ್ಕೆ, ನಿಮ್ಮ ತೀಟೆಗೆ, ನಿಮ್ಮ ಒಂದು ಇದಕ್ಕೆ ತೇವಳಿಗೆ ಅವರಿಬ್ಬರು ಫೋಟೋ ಬಳಸ್ತಾ ಇದ್ದೀರಾ. ಎಷ್ಟ್ ಜನ ಟ್ರೋಲ್ ಮಾಡಿದೀರಾ ನೆನ್ನೆಯಿಂದ? ಎಷ್ಟ್ ಜನ ರೀ ಟ್ರೋಲ್ ಮಾಡಿದೀರಾ? ಅವ್ರ ಫೋಟೋನ್ ಬಳಸ್ಕೊಂಡು ನೀವು ಬೆಳೀತಾ ಇರೋದು, ಅವ್ರ ಫೋಟೋನ್ ಇಟ್ಕೊಂಡು ನಿಮ್ ಹೊಟ್ಟೆ ತುಂಬ್ತಾ ಇರೋದು. ಇಲ್ಲ ಯಾರಾದ್ರೂ ಫಾಲೋವರ್ಸ್ ಎಷ್ಟ್ ಜನ ಇದಾರಮ್ಮ ನಿನ್ ಫಾಲೋವರ್ಸ್ ಇನ್ಸ್ಟಾಗ್ರಾಮ್ ಅಲ್ಲಿ?
ಇದ್ದಾರೆ ಮ್ಯಾಮ್ ಟ್ವೆಂಟಿ.
ಎಷ್ಟು?
ಟ್ವೆಂಟಿ ಎಷ್ಟು?
ಟ್ವೆಂಟಿ ಇದಾರಲ್ವಾ? ಆ ಟ್ವೆಂಟಿ ತೌಸಂಡ್ ಫಾಲೋವರ್ಸ್ ಯಾರಾದ್ರೂ ಒಬ್ರು ಲೀಲಾ ಮಂಜುಗ್ ನಾನು ಒಂದ್ ರೂಪಾಯಿ ಕೊಟ್ಟಿದ್ದೀನಿ, ಇಲ್ಲ ನಾನು ಅವ್ರನ್ನ ಸಾಕ್ತಾ ಇದ್ದೀನಿ, ಊಟ ಬಟ್ಟೆ ಕೊಡ್ಸಿದೀನಿ, ಯಾವನಾದ್ರೂ ಒಬ್ಬ ಬಂದ್ ಹೇಳಿ ನೋಡೋಣ, ಹೇಳ್ರಿ ನೋಡೋಣ. ಅವ್ರು ದುಡಿಮೆ, ಅವ್ರು ಪ್ರಮೋಷನ್ ಮಾಡ್ತಾರೋ ಮತ್ತೊಂದ್ ಮಾಡ್ತಾರೋ, ಬದುಕ್ತಾ ಇದಾರಲ್ವಾ, ಬದ್ಲಾಗಿ ಬದುಕ್ತಾ ಇದಾಳಲ್ಲ ಅವಳು ನನಗೆ ನಾನು ಹೇಳೋ ಮಾತು ಕೇಳ್ತಾಳೆ, ಬದ್ಲಾಗಿ ಅವಳ ಜೀವನ ಅವಳು ಕಟ್ಕೊಂಡಿದ್ದಾಳೆ. ಹೌದು, ಪಾಪಂ ಶಾಂತಮ್ಮ ಸೀರಿಯಲ್ ನೋಡಿ ಬೇಜಾರಾಯ್ತು. ಯಾಕಂದ್ರೆ ಮಕ್ಕಳನ್ನ ಸಹ ಕೇಳ್ತಾರೆ, ನಿಮ್ಮ ಅಪ್ಪ ಅಮ್ಮ ಸ್ಟೋರಿ ಟಿವಿದಲ್ಲಿ ಬರ್ತಾ ಇದೆ ಅಂತೆಲ್ಲ ಹೇಳಿ. ಯಾರು ನಿಮ್ಗೆ ಸೀರಿಯಲ್ ಮಾಡಕ್ ಅವಕಾಶ ಕೊಟ್ಟವರು? ಲೀಗಲ್ ಆಕ್ಷನ್ ತಗೊಳಕ್ ಇವಾಗ ರೆಡಿ ಮಾಡ್ತಾ ಇದೀನಿ. ಎಲ್ಲಾರ ಮೇಲೇನು ಯಾರ್ಯಾರು ಟ್ರೋಲ್ ಮಾಡಿದೀರಾ, ಒಂದ್ ಹೆಣ್ಮಗ್ಳು ಬದ್ಲಾದಂತ ಸಮಯದಲ್ಲಿ ಎಂಕರೇಜ್ ಮಾಡ್ಬೇಕು ಹೊರತು ಅವ್ರನ್ನ ಟ್ರೋಲ್ ಮಾಡ್ಕೊಂಡ್ ಕೂತಿರ್ತೀರಲ್ಲ. ಯಾರೋ ಫಾಲೋವರ್ಸ್ ಇದಾರಲ್ಲ ಎಷ್ಟೊಂದ್ ಜನ ಈ ಕಂಟೆಂಟ್ ಕ್ರಿಯೇಟರ್ಸ್, ಯೂಟ್ಯೂಬರ್ಸ್ ಅಂತ ಹೇಳ್ಕೊಂಡು ಏನ್ ಮಾಡ್ತಾ ಇದೀರಪ್ಪ ತಾವೆಲ್ಲಾರು? ತಾವು ಫಾಲೋವರ್ಸ್ ಇಟ್ಕೊಂಡು ಹೊಟ್ಟೆ ತುಂಬಿಸ್ಕೊಳ್ಳೋ ಕೆಲ್ಸ ಅಲ್ವಾ ಮಾಡ್ತಾ ಇರೋದು? ಅದು ಇದು ಪ್ರಮೋಷನ್ ಮಾಡ್ಕೊಂಡು ಅವ್ರು ಬೇರೆ ಏನಾದ್ರು ತಲೆ ಹಿಡಿಯೋ ಕೆಲಸ ಮಾಡ್ತಾ ಇದಾರಾ? ಬೇರೆ ಏನಾದ್ರು ಕೆಟ್ಟ ಕೆಲಸ ಮಾಡ್ತಾ ಇದಾರಾ? ಇಲ್ವಲ್ಲ. ಆದ್ರೆ ಎಂಕರೇಜ್ ಮಾಡಿ, ಇಲ್ಲ ಮುಚ್ಕೊಂಡಿರಿ. ಅದು ಬಿಟ್ಬಿಟ್ಟು ಎಷ್ಟ್ ಜನ ಆಯ್ತಪ್ಪ ಲಕ್ಷಾಂತರ ರೂಪಾಯಿ ಅರ್ನ್ ಮಾಡ್ಬಿಟ್ರು. ಎಲ್ಲಿಂದ ಅರ್ನ್ ಮಾಡಿದ್ರು? ಎಲ್ಲಿ ಪ್ರಮೋಷನ್ ಮಾಡ ಮಾಡ್ಲಿ ಬಿಡ್ರಿ. ಅವ್ರ ಟ್ಯಾಲೆಂಟು, ಅವ್ರ ಕೆಪಾಸಿಟಿ ಮೂಲಕ ಅವರು ಲಕ್ಷಾಂತರ ರೂಪಾಯಿ ಆದ್ರೂ ಅರ್ನ್ ಮಾಡ್ತಾರೆ, ಕೋಟ್ಯಾಂತರ ರೂಪಾಯಿ ಆದ್ರೂ ಅರ್ನ್ ಮಾಡ್ತಾರೆ. ಲಕ್ಷಾಂತರ ರೂಪಾಯಿ ಆದ್ರೂ ಅರ್ನ್ ಮಾಡ್ತಾರೆ, ಕೋಟ್ಯಾಂತರ ರೂಪಾಯಿ ಆದ್ರೂ ಅರ್ನ್ ಮಾಡ್ತಾರೆ. ಆದ್ರೆ ಎಲ್ಲೂ ತಲೆ ಹಿಡಿಯೋ ಕೆಲಸ ಮಾಡಿಲ್ವಲ್ಲ. ಪ್ರತಿಯೊಬ್ಬರಿಗೂ ಹೇಳ್ತೀನಿ, ನಿನ್ನೆ ಯಾರ್ಯಾರು ತುಂಬಾ ಕೆಟ್ಟದಾಗೆ ಬದಲಾಗಿರುವಂತ ಚೆನ್ನಾಗಿರುವಂತ ಸಂಸಾರದ ಬಗ್ಗೆ ತುಂಬಾ ಕೆಟ್ಟದಾಗಿ ಟ್ರೋಲ್ ಮಾಡಿದೀರಾ, ಎಲ್ಲಾರ ಮೇಲೇನು ಲೀಗಲ್ ಆಕ್ಷನ್ ತಗೊಳ್ಳುವಂತ ಕೆಲಸ ಮಾಡ್ತೀನಿ. ಯಾವತ್ತೂ ನಿಜ ಹೇಳ್ತೀನಿ ಕೇಳಿ, ಒಂದು ಹೆಣ್ಣನ್ನ ಇಷ್ಟು ತುಚ್ಛವಾಗಿ ಮಾತಾಡೋರು ನಿಮ್ ಮನೇಲೂ ಹೆಣ್ಮಕ್ಳು ಇರ್ತಾರೆ, ನಿಮ್ ಮನೇಲೂ ಹೆಣ್ಮಕ್ಳು ಇರ್ತಾರೆ. ಲೀಲಾ ಬಗ್ಗೆ ಎಷ್ಟು ಕೆಟ್ಟದಾಗ ಕಮೆಂಟ್ ಆಗ್ತಿರಲ್ಲ, ನಿಮ್ಮ ಅಕ್ಕ ತಂಗಿಗೆ ಈ ಪರಿಸ್ಥಿತಿ ಬಂತಂದ್ರೆ ಯಾರೋ ಇನ್ನೊಬ್ಬನ್ನ ನೋಡ್ಕೊಂಡು ಹೋಗಿದ್ದಾಳೆ ಅಂತ ಹೇಳ್ತಾಳಲ್ಲ ಅವಳು, ಯಾರೋ ಜ್ಯೋತಿ, ನೀನ್ ನೋಡಿದ್ಯಾ ಅವಳು ನೋಡ್ಕೊಂಡು ಹೋಗಿರೋದು? ಇಲ್ಲ ಕರ್ಕೊಂಡ್ಬಂದ್ ನನ್ ಮುಂದೆ ನಿಲ್ಸು. ಗಂಡ ಆಯ್ತು ಹೆಂಡತಿ ಆಯ್ತು ಅಂತ ಅವ್ರ ಸಂಸಾರ ಮಾಡ್ಕೊಂಡು ಅವ್ರ ಅವ್ರ ಜೀವನ ಅವ್ರು ನೋಡ್ಕೊಳ್ತಾ ಇದಾರೆ. ಯಾರು ನೀವೆಲ್ಲ ಕೇಳೋದಕ್ಕೆ? ನೀವು ಊಟ ಹಾಕ್ತಾ ಇದೀರಾ? ಇವತ್ತು ಒಂದ್ ದಿವ್ಸಕ್ಕೆ ಅವ್ರಿಗೆ ಊಟ ಬೇಕಂದ್ರೆ ನೀವು ಕೊಡಿಸ್ತೀರಾ? ಅವ್ರ ಮಕ್ಳಿಗೆ ಫೀಸ್ ಕಟ್ಟಿಲ್ಲ ಅಂದ್ರೆ ನೀವು ನೋಡ್ತೀರಾ? ಇಲ್ಲ ಅವ್ರ ಬೀದಿಗ್ ಬಿದ್ದೋಗ ಅವ್ರ ಸಂಸಾರ ಬೀದಿಗ್ ಬಂದೋಗ ನೀವೆಲ್ಲ ನಿಂತಿದ್ರಾ? ಯಾವನು ಯಾವಳು ನಿಂತಿಲ್ಲ. ಎಲ್ಲಾರುನು ಅವ್ರವ್ರಿಗೆ ಬೇಕಾದಂತ ರೀತಿದಲ್ಲಿ ಯೂಸ್ ಮಾಡ್ಕೊಂಡಿದ್ದೀರಾ ಹೊರತು ಯಾರು ಬಂದು ಅವ್ರಿಗೆ ಬೆಂಬಲ ಕೊಡುವಂತ ಕೆಲಸ ಮಾಡಿಲ್ಲ. ಬಟ್ ನಿನ್ನೆಯಿಂದ ಎಷ್ಟು ಕೆಟ್ಟದಾಗಿ ಇವತ್ತು ಸೀರಿಯಲ್ ಮಾಡಿದೀರಾ ಅಂದ್ರೆ, ನಾಳೆ ಇನ್ನೊಬ್ಬ ಫಿಲಂ ಮಾಡಬಾರ್ದು ಅಂದ್ರೆ ತಕ್ಕ ಪಾಠ ಕಲ್ಸ್ಬೇಕು. ಕಲರ್ಸ್ ಕನ್ನಡ ಡೈರೆಕ್ಟರ್ ಪಾಪಂ ಶಾಂತಂ ಪ್ರತಿ ಒಬ್ಬರ ಮೇಲೇನು ನಾನೇ ಲೀಗಲ್ ಆಕ್ಷನ್ ತಗೊಳ್ತೀನಿ. ಇನ್ನು ಮೇಲೆ ಯಾರ್ಯಾರು ಲೀಲಾ ಬಗ್ಗೆ ತುಂಬಾ ಕೆಟ್ಟದಾಗಿ ಕಮೆಂಟ್ ಮಾಡ್ತೀರಾ, ಪ್ರತಿಯೊಬ್ಬರ ಮೇಲೇನು ಲೀಗಲ್ ಆಕ್ಷನ್ ತಗೊಳ್ಳೇ ತಗೊಳ್ತೀನಿ. ಕಲರ್ಸ್ ಕನ್ನಡಗೆ ಇಷ್ಟರಲ್ಲೇ ನೋಟಿಸ್ ಹೋಗುತ್ತೆ, ಎಚ್ಚರವಾಗಿರಿ. ಕೆಟ್ಟ ಕಮೆಂಟ್ ಹಾಕಕ್ ಮುಂಚೆ ಎಚ್ಚರವಾಗಿರಿ. ಕೊಡಿ ಒಂದ್ ನಿಮಿಷ ಒಂದ್ ನಿಮಿಷ. ನಾನು ಕೂಡ ಧಾರಾವಾಹಿ ಹೇಳಿದೀನಿ ನೋಡಿ, ಸಾಧ್ಯ ಆದ್ರೆ ಒಳ್ಳೆ ಕಮೆಂಟ್ ಹಾಕಿ ಅವ್ರಿಗಿರೋ ಟ್ಯಾಲೆಂಟ್ ನ ಎಂಕರೇಜ್ ಮಾಡಿ. ಕೆಟ್ಟ ಕಮೆಂಟ್ ಬಂತಂದ್ರೆ ಪ್ರತಿಯೊಂದು ಕೆಟ್ಟ ಕಮೆಂಟ್ ಹಾಕೋರ್ನ ಹುಡ್ಕೊಂಡ್ ನಾನೇ ಬರ್ತೀನಿ, ಹುಡ್ಕೊಂಡ್ ನಾನೇ ಬರ್ತೀನಿ. ಪಾಠ ತುಂಬಾ ಚೆನ್ನಾಗಿ ಕಲಿಸ್ತೀನಿ. ಬದ್ಲಾಗಿದಾರಲ್ವಾ, ಅವ್ರ ಸಂಸಾರ ಅವ್ರು ನೋಡ್ಕೊಳ್ತಾ ಇದಾರಲ್ಲ, ಅವ್ರಿಗೇನಾದ್ರೂ ಹೆಚ್ಚು ಕಡಿಮೆ ಆಯ್ತಂದ್ರೆ ಅವ್ರ ಮಕ್ಕಳನ್ನ ನೀವು ಸಾಕ್ತೀರಾ, ನೀವು ಹೊಟ್ಟೆ ತುಂಬಿಸ್ತೀರಾ? ನಾಚಿಕೆ ಆಗಲ್ವಾ ನಿಮ್ಗೆ? ಇವ್ರು ಬರೀ ಫಾಲೋವರ್ಸ್ಗೋಸ್ಕರ ಮಾತಾಡ್ತಾರೆ, ಏ ಫಾಲೋವರ್ಸ್ಗೋಸ್ಕರ ರೀಲ್ ಮಾಡ್ತಾರೆ, ಇವ್ರು ಹೊಟ್ಟೆ ತುಂಬಿಸ್ಕೊಳ್ಳೋದಕ್ಕೆ ಯಾರು ಫಾಲೋವರ್ಸ್ ದುಡ್ಡಾಕ್ತಾ ಇದಾರಂತ ಆಕ್ರಿ ಅಲ್ಲಿ ಡೀಟೇಲ್ಸು, ಯಾರಿಗಾದ್ರೂ ಒಬ್ರಿಗೆ ಮೋಸ ಮಾಡಿದಾರಂತ ಆಕ್ರಿ ಡೀಟೇಲ್ಸು, ಇಲ್ಲ ಯಾರ ಹತ್ರ ಕಿತ್ಕೊಂಡ್ ತಿಂದಿದಾರಂತ ಆಕ್ರಿ ಡೀಟೇಲ್ಸು. ಕಷ್ಟನೋ ಸುಖನೋ ಯಾವ್ದೋ ಪ್ರಮೋಷನ್ ಮಾಡ್ಕೊಂಡ್ ಜೀವನ ಮಾಡ್ತಾ ಇದಾರೆ. ಎಷ್ಟು ಜನ ಅವ್ರನ್ನ ಟಾರ್ಗೆಟ್ ಮಾಡ್ತೀರಾ? ಈ ಸಲ ಲೀಗಲಿನೇ ಹೋಗೋದು. ಪ್ರತಿ ಒಬ್ರು ಯಾರ್ಯಾರು ನಿನ್ನೆ ಅವ್ರ ಬಗ್ಗೆ ಏನೇನ್ ಟ್ರೋಲ್ ಮಾಡಿದೀರಾ, ಕೆಟ್ಟದಾಗಿ ಅವ್ರನ್ನ ಅಸಭ್ಯವಾಗಿ ಮಾತಾಡಿದ್ರೆ ಎಲ್ಲಾರ ಮೇಲೇನು ಕೋರ್ಟಲ್ ಜಡ್ಜ್ ಮುಂದೆ ನಿಂತ್ಕೊಳ್ತೀರಲ್ಲ, ಆನ್ಸರ್ ಮಾಡ್ಬೇಕಾಗತ್ತಲ್ವಾ? ಆ ಪ್ರತಿ ಒಂದು ಪದಕ್ಕೂ ಆಗ ಅರ್ಥ ಆಗತ್ತೆ. ನನ್ನ ಎಷ್ಟು ಜನ ತೇಜೋದೆ ಮಾಡಿದ್ರು, ಇವತ್ ಕೋರ್ಟ್ಗೆ ಅಲಿತಾ ಇಲ್ವಾ? ಕೋರ್ಟಲ್ ಬಂದು ತಪ್ಪಾಯ್ತು ಸ್ವಾಮಿ ಅಂತ ನಿಂತ್ಕೊಳ್ತಾರಲ್ಲ, ಆ ಪರಿಸ್ಥಿತಿ ನಿಮ್ನ ನಿಲ್ಸುವಂತ ಕೆಲಸ ವೆರಿ ಸೂನ್ ಮಾಡ್ತೀನಿ.
ಈ ಅಕ್ಕಂಗೆ ಅದ್ಯಾರೋ ಸಂಧ್ಯಾ ಅವಳಲ್ಲ, ಅವಳು ಮಾಡಕ್ ಕೆಲ್ಸ ಇಲ್ಲ, ಅಲ್ಲಿ ಇಲ್ಲಿ ಹೋಯ್ತಾ ಇರ್ತಾಳೆ, ವಿಷಯ ಮಾತಾಡ್ತಾ ಇರ್ತಾಳೆ, ಆಯ್ತಾ? ಮತ್ತೆ ಬೇರೆಯವ್ರಿಗೆ ಹೇಳ್ತಾಳೆ ಮೂಗ್ ತೋರಿಸ್ತೀಯ ಅಂತ, ಎಲ್ಲಕ್ಕೂ ಮೂಗು ತುಕ್ಕದೆ ಅಂತ ಹಿಂಗೇ ಒಕ್ಕ ಒಕ್ಕ ತೋರಿಸ್ತಾ ಇರ್ತಾಳೆ. ಬಟ್ ಅವಳು ಅನ್ಬೋದು ಅವಳು ಇವಳು ಅಂತ, ಬಟ್ ನನಗೆ ಅವಳು ಇವಳು ಅಂದೆಲ್ಲ ಅಭ್ಯಾಸ ಇಲ್ಲ, ಸಂಧ್ಯಾ ಅವರೇ ಅಂತಾನೆ ಕರಿತೀನಿ. ಯಾಕಪ್ಪ ಅಂದ್ರೆ give respect and take respect. Okay, ವ್ಯಕ್ತಿತ್ವ ಏನು ಅನ್ನೋದನ್ನ ಮಾತಾಡೋ ಮಾತಲ್ಲೇ ತೋರಿಸುತ್ತೆ ಮೇಡಮ್. ಏನ್ ಹೇಳ್ತೀರಾ? ಕರೆಕ್ಟ್ ಅಲ್ವಾ? ಮತ್ತೆ ಅವ್ರು ಕೇಳ್ತಾರೆ, ಇವ್ರಿಬ್ರು ಬೆಗ್ ಮಾಡಿದ್ರಾ ಫಾಲೋ ಮಾಡಿ ಅಂತ ಹೇಳಿ, ಪ್ರಮೋಷನ್ ಕೊಡಿ ಅಂತ ಹೇಳಿ. ಗುರು, ಫಾಲೋವರ್ಸ್ ಇದ್ರೆ ಪ್ರಮೋಷನ್ ಕೊಡೋದು, ಫಾಲೋವರ್ಸ್ ಇದ್ರೆ ಪ್ರಮೋಷನ್ ಕೊಡ್ತಾರಾ? ಯಾರ್ಯಾರು ಎಲ್ಲೆಲ್ಲಿ ಗಂಟ ಪಾದಯಾತ್ರೆಗಳೆಲ್ಲ ಹೋಯ್ತಾರೆ ಫಾಲೋವರ್ಸ್ ಇಕ್ಕೊಂಡು, ಆ ಬೇಕು ಫಾಲೋ ಮಾಡ್ಕೊಳಕ್ಕೆ ತಾಕತ್ತು. ಮತ್ತೆ ಆಮೇಲೆ ಇವ್ರು ಹೇಳ್ತಾರೆ ಪಾಪಂ ಶಾಂತಂ ಅಂತ. ಅದು ಪಾಪಂ ಶಾಂತಂ ಅಲ್ಲ ಮೇಡಮ್, ಶಾಂತಂ ಪಾಪಂ. ಇಡೀ ಪ್ರಪಂಚಾದ್ಯಂತನೇ ನೀವೇ ಎಲ್ಲೋ ಹೋಗಿದಂತ ಈ ಅಮ್ಮನ್ನ ಕರ್ಕೊಬಂದು ಕಾಂಪ್ರೂವ್ ಮಾಡಿ ಯಾವ್ದೋ ಚಾನಲ್ ಮೂಲಕ ಮದ್ವೆ ಮಾಡಿ ಮತ್ತೊಮ್ಮೆ ಕಳಿಸ್ಕೊಟ್ಟಿರೋದು ನೀವೇನೆ. ಮತ್ತೆ ಹೇಳ್ತೀರಾ ನಿಮ್ಮನೆ ಹೆಣ್ಮಕ್ಳುಗಳು ಸಾಚಾನ ಅಂತ. ಯಾಕೆ ಬೇರೆಯವ್ರ ಮನೆ ಹೆಣ್ಮಕ್ಳು ಏನಾದ್ರು ನಿಮ್ಮ ಹತ್ರ ನ್ಯಾಯ ತಗೊಂಡು ಏನಾದ್ರು ಬಂದಿದ್ರಾ? ಆಮೇಲೆ ನೀವು ಮಾತು ಮುಂಚೆ ಹೇಳ್ತಾ ಇರ್ತೀರಾ ಎಲ್ಲಾರ ಮೇಲೂ ಕಂಪ್ಲೇಂಟ್ ಏನಾದ್ರು ಲೀಗಲ್ ಆಕ್ಷನ್ ತಗೊಳ್ತೀನಿ, ಲೀಗಲ್ ಆಕ್ಷನ್ ತಗೊಳ್ತೀನಿ ಅಂತ ಹೇಳ್ತಾ ಇರ್ತೀರಾ. ನೀವು ಯಾವ ಲೀಗಲ್ ಆಕ್ಷನ್ ತಗೊಳ್ತೀರಾ? ಏನಂತ ತಗೊಳ್ತೀರಾ ಲೀಗಲ್ ಆಕ್ಷನ್ ಹೇಳಿ ಮೇಡಮ್. ಯಾಕಪ್ಪ ಅಂತ ಹೇಳಿದ್ರೆ ನೀವು ಲೀಗಲ್ ಆಕ್ಷನ್ ತಗೋಬೇಕು ಅಂತಂದಾಗ ನೀವು ಇಲ್ಲಿ ಎಷ್ಟು ಮಾತಾಡಿರ್ತೀರಾ? ನೀವು ಕೂಡ ನಿಮ್ಮ ಐಡಿಗಳಲ್ಲಿ ಬೇರೆಯವ್ರದೆಲ್ಲ ವಿಡಿಯೋಸ್ ಹಾಕಿರ್ತೀರಾ ತಾನೆ? ಅವ್ರಿಗೆಲ್ಲ ಪರ್ಮಿಷನ್ ತಗೊಂಡೇನೆ ನೀವು ವಿಡಿಯೋ ಮಾಡಿರ್ತೀರಾ? ಯಾರೋ ಉದ್ಯಮಿ ಬಗ್ಗೆ ಮಾಡಿದ್ರಿ, ಉದ್ಯಮಿ ನಿಮ್ಗೆ ಹೇಳಿದ್ರಾ? ಇಲ್ಲ ಅವಳ ಯಾರೋ ಹುಡುಗಿ ಉದ್ಯಮಿಗೆ ಮೋಸ ಮಾಡಿದ್ರ ಅವ್ರು ಬಂದು ಹೇಳಿದ್ರಾ ನನ್ ಮೋಸ ಮಾಡಿದ್ಲು ಅಂತ ಅಲ್ವಾ? ಮೀಡಿಯಾದವ್ರು ಇದ್ರು ನೋಡ್ಕೊತಿದ್ರಲ್ವಾ? ನೀವ್ ಯಾಕೆ ನಿಮ್ಮ ಅಕೌಂಟ್ ಅಲ್ಲಿ ಹಾಕೊಂಡ್ರಿ? ಮತ್ತೆ ಯಾವ್ದು ಬೇಡ. ಈ ರವಿ ಜಮುನಾ ಅನ್ನೋದು ನಾಗಮಂಗಲದಲ್ಲಿ ಕೇಸ್ ಆಯ್ತು, ಆಯ್ತಾ? ಏನೋ ನ್ಯೂ ಇಯರ್ ಸೆಲೆಬ್ರೇಷನ್ ಹೋದಾಗ ಆ ಕೇಸ್ ಆಯ್ತು. ಆ ಕೇಸ್ ಆದಾಗ ನಾನು ಒಂದು ವಿಡಿಯೋ ಮಾಡಿದೆ, ಅದಕ್ಕೆ ನೀವು ಎಷ್ಟೊಂದು ಜನಗಳಿಗೆ ಟಾಂಗ್ ಕೊಟ್ಟಿದ್ರಿ. ಟಾಂಗ್ ಕೊಟ್ಟಿರ್ಬೇಕಿದ್ರೆ ಮಾಡ್ದಿರೋ ತಪ್ಪುಗಳಿಗೆ ನೀವು ಕಚಡಗಳು ಅದು ಇದು ಅಂತೆಲ್ಲ ನೀವೆಲ್ಲ ಬೈದ್ರಲ್ವಾ, ಇಂಥ ಸೂಳೆ ಮಕ್ಕಳಿಗೆ ಹಂಗ್ ಹೊಡಿಬೇಕು ಹಿಂಗ್ ಹೊಡಿಬೇಕಂತ. ಅವರು ನೀವು ತಪ್ಪು ಮಾಡೋರೆ ಅಂತ ಪ್ರೂವ್ ಮಾಡಿದ್ರ? ಆಗ್ಲಿಲ್ಲ ತಾನೆ? ನಿಮ್ಮ ಐಡಿನ ವಿಡಿಯೋ ಐತೆ ತಾನೆ?
ಅವ್ರು ಯಾರಾದ್ರೂ ಒಬ್ರು ಮಂಡ್ಯ ರವೀಣ ಆಗಿರ್ಬೋದು, ಶ್ರುತಿ ಮಂಜುನಾಥ್ ಆಗಿರ್ಬೋದು, ಮತ್ತೆ ಬೇರೆ ಬೇರೆಯವರಾಗಿರ್ಬೋದು, ಯಾರಾದ್ರೂ ನಿಮ್ಮ ಹೆಸರು ಹೇಳಿ ಒಂದು ವಿಡಿಯೋಗಳು ಮಾಡಾಕಿದ್ರ ಏನು ಅನ್ನೋ ವ್ಯಕ್ತಿತ್ವ ಅಲ್ಲೇ ತೋರಿಸುತ್ತೆ ಅಲ್ವಾ? ಆಮೇಲೆ ನೀವು ಹೇಳ್ತಾ ಇರ್ತೀರಾ ಮಾತು ಸಾಕು, ಕಂಡೋರ್ ಮನೆ ಹೆಣ್ಮಕ್ಳು ಕಂಡೋರ್ ಮನೆ ಹೆಣ್ಮಕ್ಳು ಅಂತ. ಕಂಡೋರ್ ಮನೆ ಹೆಣ್ಮಕ್ಳು ಯಾವತ್ತೂ ಮೂರ್ ಮೂರ್ ಜನ ಮಕ್ಳುಗಳನ್ನ ಬಿಟ್ಬಿಟ್ಟು, ಕಟ್ಕೊಂಡಿರೋ ಗಂಡನ್ ಬಿಟ್ಬಿಟ್ಟು ಇನ್ನೊಬ್ಬನ ಹತ್ರ ಹೋಗ್ಬಿಟ್ಟು ಮೂರ್ ತಿಂಗಳ, ಒಂದ್ ತಿಂಗಳ, ಐದ್ ದಿನ, ಐದ್ ನಿಮಿಷ ಏನಾರ ಮಾಡ್ಕೊಳ್ಳಿ, ಅದು ಪರ್ಸನಲ್ ಪೀಡೆಗಳು ನಮ್ಗೆ ಅವಶ್ಯಕತೆನೇ ಇಲ್ಲ. ಸರಿನಾ? ನಾನು ಈ ಕ್ಷಣ ಕೇಳೋದು ಹಂಗೇನೆ. ಇವರು ಅವ್ರ ಐಡಿನಲ್ಲಿ ನಾನು ಕೇಳೋದು ಒಂದ್ ಪ್ರಶ್ನೆಗೆ ಕರೆಕ್ಟ್ ಆಗಿ ನೀವು ಆನ್ಸರ್ ಕೊಡ್ಬೇಕು ಮೇಡಮ್ ಸಂಧ್ಯಾ ಅವರೇ. ಏನಪ್ಪಾ ಅಂತ ಹೇಳಿದ್ರೆ, ಅವ್ರು ಹಾಕೊಂಡಿದ್ರಲ್ಲ ಲೀಲಾ ಮಂಜುನಾಥ್, ಲೈ ಲೀಲಾ ಮಂಜು, ಅವ್ರ ಐಡಿನಲ್ಲೇ ಪೋಸ್ಟ್ ಮಾಡಿದ್ದು ನನ್ನ ಹೆಂಡತಿ ನೇಣಕ ಬಿಟ್ಟಿದ್ಲು ಅಂತ. ಹೆಂಡತಿ ನೇಣಕಂದಿದ್ರೆ ಹೆಂಡತಿ ಕುಂಡಿಸ್ಬಿಟ್ಟು ಇವನು ಕೇಳಬೇಕಾಗಿತ್ತು, ವಿಡಿಯೋ ಮಾಡಿ ಯಾಕೆ ಹಾಕಿದ್ದ ಅವನ ಐಡಿನಲ್ಲಿ? ಹೊಟ್ಟೆಗೆ ಅನ್ನ ತಿಂದಿರ್ಲಿಲ್ವಾ ಅಥವಾ ಬೇರೆ ಏನಾದ್ರು ತಿಂದಿದ್ನಾ ಕೇಳಿ ಕುಂಡಿಸ್ಕೊಂಡು ಅದನ್ನ ಬಿಟ್ಬಿಟ್ಟು ಪುಕ್ಸಟೆ ಹೆಣ್ಮಕ್ಳು ಸಿಕ್ಕುದಂತೆ. ಅವಳು ಅವಳ ಒಬ್ಳು ಮಾತ್ರ ಒಳ್ಳೆ ಕಮೆಂಟ್ ಹಾಕ್ಬಿಟ್ಟಿದ್ದಾಳಂತೆ, ಒಳ್ಳೆ ವಿಡಿಯೋ ಮಾಡ್ಬಿಟ್ಟಿದ್ದಾಳಂತೆ, ಆಲ್ಕಾಗೆ ಬೇವಕಾಯಿ ಸಾಕ್ಷಿ ಅಂತ ಬಂದ್ಬಿಟ್ಟವಳೆ ಅಲ್ವಾ? ಇದರೆಲ್ಲ ಕೆಟ್ಟಗೆ ಮಾತಾಡ್ಬಿಟ್ಟವ್ರೆ. ಪಾಪ ಪ್ರಪಂಚದಲ್ಲಿ ಯಾರು ಕೂಡ ನೋಡಿರ್ಲಿಲ್ಲ ಮೇಡಮ್, ನೀವು ಮದುವೆ ಮಾಡಿಸಿದ ಯಾರು ನೋಡಿರ್ಲಿಲ್ಲ, ಕಣ್ಣು ಪಟ್ಟೆ ಕೊಟ್ಕೊಂಡಿದ್ರು. ನೀವಂದೇ ಮಾತಾಡ್ತೀರಾ, ಕೇಳಿಸ್ಕೊಳ್ಳಿ.
ಯಾವತ್ತೂ ಲೀಲಾ ಮಂಜು ದೂರ ಆಗಕ್ ಸಾಧ್ಯ ಇಲ್ಲ. ಇಲ್ಲ ಲೀಲಾ ಮಂಜುನ ದೂರ ಮಾಡ್ಬೇಕು ಅನ್ಕೊಳ್ಳೋರು ನಿಮ್ಮ ಭ್ರಮೆ ಅಷ್ಟೇ.
ಮೇಡಮ್, ನಮ್ಗೆ ಇವ್ರನ್ನ ದೂರ ಮಾಡ್ಬಿಟ್ಟು ಯಾವ ಆಸ್ತಿನೂ ಹಂಚಿಸ್ಕೋಬೇಕಾದಿಲ್ಲ ಮೇಡಮ್. ಇವ್ರ ಹತ್ರ ನಮ್ಗೆ ಆಸ್ತಿ ಅಲ್ಲ, ಐದು ರೂಪಾಯಿ ಬೇಡ ಮೇಡಮ್. ನೀವ್ ಒಂದ್ ಮಾಡಿದಿರಾ, ನಿಮ್ಗೆ ಒಳ್ಳೇದಾಗಿ ಮೇಡಮ್. ಅದ್ರಲ್ಲಿ ನಮ್ಮ ಎರಡು ಮಾತು ಮಾತಾಡಲ್ಲ ಮೇಡಮ್. ಸ್ವಲ್ಪ ಮಾತಾಡ್ಬೇಕಿದ್ರೆ ನಾಲ್ಗೆನ ಹಿರಿ ಬಿಡ್ತೇನೆ, ದಯವಿಟ್ಟು ಮಾತಾಡಿ ಮೇಡಮ್.
ಜೀನಿ ಸ್ಲಿಮ್ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದ್ನೋ ಅವಾಗ ಮಂತ್ಲಿ ಪೀರಿಯಡ್ಸ್ ಆಗ್ತಾ ಇದ್ದೀನಿ.
P C O D problem normal ಆಗಿದೆ, ಥೈರಾಯ್ಡು ನಾರ್ಮಲ್ ಆಗಿದೆ.
ಪೀರಿಯಡ್ಸ್ ಎಲ್ಲ ಸಿಕ್ಸ್ ಮಂತ್ ಆದರೂ ಆಗ್ತಾ ಇದ್ದಿಲ್ಲ, ಇವಾಗ ರೆಗ್ಯುಲರ್ ಪೀರಿಯಡ್ಸ್ ಆಗ್ತಾ ಇದೆ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ ಎಂಟು ತಿಂಗಳಲ್ಲಿ ಐವತ್ತೈದು ಕೆಜಿ ಸಣ್ಣ ಆಗಿದ್ದಾರೆ.
ಜೀನಿ ಸ್ಲಿಮ್ ತಗೊಳ್ಳಿ, ಬೇಗ ಸಣ್ಣ ಆಗ್ತೀರಾ, ಫ್ಯಾಟ್ ಲಾಸ್ ಆಗ್ತದೆ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ ಹಂಡ್ರೆಡ್ ಪರ್ಸೆಂಟ್ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ಸಣ್ಣ ಆಗ್ತೀರಾ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.